ತುಂಬ ಈಸಿಯಾಗಿರುವಂಥ ಮೂಲಂಗಿ ಮೊಸರು ಬಜ್ಜಿ ತೋರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಇನ್ನೂ ಒಂಚೂರು ಜಾಸ್ತಿ ಮೊಸರು ಹಾಕ್ಕೊಂಡು ತಿಳಿಯಾಗಿ ಮಾಡ್ಕೋಬಹುದು, ಅಥವಾ ನಾನು ಮಾಡಿರೋ ಥರ ಈ ಥರ ನಂಚ್ಕೊಳ್ಳೋಕ್ಕಾಗೋ ಥರನೂ ಮಾಡ್ಕೋಬಹುದು. ಮೊಸರು ಬಜ್ಜಿ ಮಾಡೋದಕ್ಕೆ ಮೂರೇ ಮೂರು ಮೂಲಂಗಿ ತೊಗೊಂಡಿದ್ದೀನಿ, ಸಣ್ಣ ಸೈಜ್ ಮೂಲಂಗಿನ. ಆಮೇಲೆ ಅದನ್ನು ಸಣ್ಣ ತುರಿನಲ್ಲಿ ತುರ್ಕೋಬೇಕು. ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ತುರಿದು ರೆಡಿ ಮಾಡಿಟ್ಕೊಳ್ಳಿ. ಮೂಲಂಗಿ ತುರಿದ ಮೇಲೆ ಅದರಿಂದ ರಸ ಬರುತ್ತೆ. ಅದನ್ನೇನು ಹಿಂಡಿ ಸಪ್ರೇಟ್ ಮಾಡೋ ಅವಶ್ಯಕತೆ ಇಲ್ಲ. ನಾವು ಮೊಸರು ಬಜ್ಜಿ ಮಾಡ್ತಿರೋದ್ರಿಂದ ಆ ರಸನೂ ನಮಗೆ ಹೆಲ್ಪ್ಫುಲ್ಲು. ಆಮೇಲೆ ಆ ರಸದಲ್ಲೂ ನಮಗೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದಕ್ಕೋಸ್ಕರ ನೀವು ರಸ ಎಲ್ಲ ಏನು ತೆಗಿಯೋಕ್ಕೆ ಹೋಗಬೇಡಿ. ಆಮೇಲೆ ತುರಿದಿರೋಂಥ ಮೂಲಂಗಿಗೆ ಕಾಯಿ ತುರಿ ಹಾಕ್ಕೊಳ್ಳಿ. ಒಂದು ಹಿಡಿಯಷ್ಟು ಕಾಯಿ ತುರಿ ಬಳಸ್ತೀನಿ ನಾನು. ಅದಾದಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಸ್ವಲ್ಪ ಸ್ವಲ್ಪ ಮೂಲಂಗಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಾಕಾಗತ್ತೆ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕಾಗುತ್ತೆ ಅಂತ. ಆಮೇಲೆ ಅದಕ್ಕೆ ಒಂದು ಚಂದವಾಗಿರುವಂಥ ಒಗ್ಗರಣೆ ಕೊಟ್ಬಿಡೋಣ. ಒಗ್ಗರಣೆಗೆ ಒಂದು ಸಣ್ಣ ಬಾಣಲೆನ ಬಿಸಿಗಿಟ್ಬಿಟ್ಟು ಅದಕ್ಕೆ ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದ್ಮೇಲಿಂದ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ. ಅದಾದಮೇಲಿಂದ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಬಳಸ್ತಾ ಇದ್ದೀನಿ. ಅದನ್ನು ಹಾಕ್ಬಿಟ್ಟು ಆಮೇಲೆ ಒಂದು ಸಣ್ಣ ಉಂಡೆಯಷ್ಟು ಇಂಗು ಹಾಕಿದ್ದೀನಿ. ಅದಾದಮೇಲಿಂದ ಕರಿಬೇವನ್ನು ಸೇರಿಸ್ಬಿಟ್ಟು ಎಲ್ಲ ಒಗ್ಗರಣೆನ ಈ ತುರಿದಿರೋ ಮೊಸರು ಬಜ್ಜಿ ಮಿಶ್ರಣಕ್ಕೆ ಹಾಕ್ಕೊಂಬಿಟ್ಟು ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನೊಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಉಪ್ಪು ಬೇಕಾಗಲ್ಲ ಇದಕ್ಕೆ. ಅದಾದಮೇಲಿಂದ ಮೊಸರು ಒಂದು 3 ಸೌಟಷ್ಟು ಮೊಸರು ಹಾಕ್ಬಿಟ್ಟು ಸಣ್ಣ ಸೌಟಲ್ಲಿ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು, ಮೂಲಂಗಿ ಡೈಜೆಷನ್ನಿಗೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಒಂದು ಮೂಲಂಗಿಯಿಂದ ಒಂದು ಮೊಸರು ಬಜ್ಜಿ ಮಾಡಿಕೊಂಡ್ರೆ ದೇಹಕ್ಕೂ ತಂಪು, ಮನಸ್ಸಿಗೂ ಹಿತ, ತುಂಬ ರುಚಿಯಾಗತ್ತೆ. ತುಂಬ ಸಿಂಪಲ್ಲಾಗಿ ಮಾಡುವಂಥ ಡಿಶ್ಶು ಇದು. ಇದು ನೀವು ಇನ್ಸ್ಟೆಂಟಾಗಿ ಏನಾದರೂ ಸೈಡ್ ಡಿಶ್ ಮಾಡಬೇಕು ಅನ್ನುವಾಗ ಖಂಡಿತ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಒಂದು 5 ನಿಮಿಷ ಇದ್ದರೆ ಸಾಕು, ಒಂದೇ ಒಂದು ಮೂಲಂಗಿನಲ್ಲೂ ಮಾಡಿಬಿಡ್ಬೋದು. ಒಬ್ಬರು ತಿಂತಾ ಇದ್ದಾರೆ, ಇಬ್ಬರು ತಿಂತಿದ್ದಾರೆ ಅನ್ನುವಾಗ ತುಂಬ ರುಚಿಯಾಗತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಈ ಥರದ್ದು ಹಲವಾರು ಡಿಶ್ಗಳನ್ನು ನನ್ನ ಚಾನಲಲ್ಲಿ ನೋಡ್ತಾ ಇರಿ.